ಇಂದು ದೆಹಲಿಯಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಹಿನ್ನೆಲೆ ಸಿಎಂ ನಿವಾಸ ಕಾವೇರಿಯಲ್ಲಿ ಗರಿಗೆದರಿದ ರಾಜಕೀಯ. ಅಹಿಂದ ಸಚಿವರು ಶಾಸಕರ ಜೊತೆ ಸಿಎಂ ಮಹತ್ವದ ಸಭೆ. ಡಿಕೆಶಿ ಸಿಎಂ ಕುರ್ಚಿ ವೇಗಕ್ಕೆ ಲಗಾಮು ಹಾಕುವ ಬಗ್ಗೆ ಚರ್ಚೆ. ಯಾವುದೇ ಕಾರಣಕ್ಕೆ ನೀವು ಕುರ್ಚಿ ಬಿಟ್ಟು ಇಳಿಬೇಡಿ, ಕುರ್ಚಿ ಬಿಟ್ಟರೆ ಪಕ್ಷ ಸರ್ಕಾರ ಎರಡೂ ಹೋಗಲಿದೆ. ನೀವಿದ್ರಷ್ಟೇ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಉಳಿಗಾಲ. ನಾವು ನಿಮ್ಮ ಪರವಾಗಿ ನಿಲ್ತೇವೆ, ಕುರ್ಚಿ ಬಿಡಬೇಡಿ. ವರಿಷ್ಠರ ಮೇಲೂ ನಾವು ಒತ್ತಡ ತರ್ತೇವೆ, ವರಿಷ್ಠರ ಬೇರೆ ತೀರ್ಮಾನ ಮಾಡಿದ್ರೆ ನಾವೆಲ್ಲದಕ್ಕೂ ಸಿದ್ಧ ಇದ್ದೀವಿ. ಸಿಎಂ ಮುಂದೆ ವಿಷಯ ಪ್ರಸ್ತಾಪಿಸಿದ ರಾಜಣ್ಣ ಮಹದೇವಪ್ಪ, ಡಿಕೆಶಿ ಕುರ್ಚಿ ಆಸೆಗೆ ತಣ್ಣೀರು ಸುರಿತಾರ ಅಹಿಂದ ನಾಯಕರು ಅನ್ನೋ ಪ್ರಶ್ನೆ ಕುತೂಹಲ ಮೂಡಿಸಿದ ಸಿಎಂ ಹೈ ವೋಲ್ಟೇಜ್ ಮೀಟಿಂಗ್. ನೋಡಿ, ಸಿಎಂ ನಿವಾಸದಲ್ಲಿ ಚರ್ಚೆ ನಡೀತಾ ಇರೋದು. ಇಲ್ಲಿ ಸಿಎಂ ಆಪ್ತ ಬಣದವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವಂತೂ ಯಾವುದೇ ಕಾರಣಕ್ಕೂ ಕುರ್ಚಿ ಬಿಟ್ಕೊಡ್ಬೇಡಿ, ನಿಮ್ಮ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ, ಕುರ್ಚಿ ಬಿಟ್ಕೊಡೋ ಮಾತನ್ನು ಆಡಲೇಬೇಡಿ, ನೀವೇನು ಹೇಳಿದ್ರು ಅದಕ್ಕೆ ನಾವು ಸಿದ್ಧ, ಹೈಕಮಾಂಡ್ ಮೇಲೆ ಇದೇ ಒತ್ತಡವನ್ನು ಕೂಡ ನಾವು ಹೇರ್ತೀವಿ, ನೀವು ಅಕಸ್ಮಾತ್ ಏನಾದರೂ ಕುರ್ಚಿ ಬಿಟ್ಕೊಡ್ತೀವಿ ಇನ್ನೊಂದು ಮತ್ತೊಂದು ಅಂತಂದರೆ ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ, ಎಲ್ಲದಕ್ಕೂ ನಾವು ಬದ್ಧವಾಗಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರಂತೆ. ಈ ಮುಖಾಂತರವಾಗಿ ನಾವು ಒಗ್ಗಟ್ಟಾಗಿರೋಣ, ಒಟ್ಟಿಗೆ ಇರೋಣ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ಬೇಡಿಕೆಯನ್ನು ಮುಂದಿಟ್ಕೊಂಡು ಹೈಕಮಾಂಡ್ ಮುಂದೆನೂ ಕೂಡ ಇದನ್ನು ಹಾಗೆ ಮುಂದುವರಿಸುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಒಂದ್ ಕಡೆಯಲ್ಲಿ ಈಗ mallikarjun kharge ಅವರು ದೆಹಲಿಗೆ ಅಂತ ಹೊರಟಿದ್ದೇ ತಡ ಇತ್ತ ಸಿಎಂ ನಿವಾಸದಲ್ಲಿ ಮೀಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಅಹಿಂದ ನಾಯಕರುಗಳೇ ಸೇರ್ಕೊಂಡಿರೋದು ನೋಡಿದ್ರೆ ಒಂದು ಬಲವಾದ ಅಸ್ತ್ರವನ್ನ ಒಗ್ಗಟ್ಟಾಗಿ ಒಟ್ಟಿಗೆ ಎದುರಿಸುವಂತ ಪ್ರಯತ್ನದ ಹಾದಿಯಲ್ಲಿ ಇದ್ದಂಗಿದ್ದಾರೆ. ತಲೆನೋವು ಆಗ್ತಾರಾ dk shivakumar ಅವ್ರಿಗೆ ಅಹಿಂದ ನಾಯಕರುಗಳು?
ನೀತಿ ಕಳೆದ ಏಳೆಂಟು ಈಗಾಗಲೇ 9ನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು ಈಗ ದೆಹಲಿ ಅಂಗಳಕ್ಕೂ ಕೂಡ ತಲುಪಿದೆ. ಹೈಕಮಾಂಡ್ ಕೂಡ ಎಂಟ್ರಿ ಆಗಿದೆ. ಇವತ್ತು mallikarjun kharge ಅವರು ಈಗಷ್ಟೇ ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಇವತ್ತು ಮತ್ತೆ ನಾಳೆ 2 ದಿನಗಳ ಕಾಲ ದೆಹಲಿಯಲ್ಲಿ ಮಹತ್ವದ ಸಭೆಗಳನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಮೊದಲಿಗೆ ವೇಣುಗೋಪಾಲ್ ಹಾಗೆ ರಾಜ್ಯ ಉಸ್ತುವಾರಿಯಾಗಿರುವಂತಹ ಸುರ್ಜೇವಾಲಾ ಜೊತೆ ಖರ್ಗೆ ಅವರು ಮಾತನಾಡಲಿದ್ದಾರೆ. ತದನಂತರದಲ್ಲಿ ಸೋನಿಯಾ ಗಾಂಧಿ, rahul gandhi ಅವರ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಉದ್ಭವಿಸಿರುವಂತಹ ಬಿಕ್ಕಟ್ಟು ಮತ್ತೆ ಸಿಎಂ ಕುರ್ಚಿಗಾಗಿ dk shivakumar ಇಟ್ಟಿರುವಂತಹ ಪಟ್ಟು, ಹಾಗೆ ಸಿದ್ದರಾಮಯ್ಯನವರನ್ನ ಮುಂದುವರಿಸಬೇಕು ಅಂತೇಳಿ ಅಹಿಂದ ನಾಯಕರು ಆಗ್ತಾ ಇರುವಂತಹ ಒತ್ತಡ, ಇದೆಲ್ಲದರ ಬಗ್ಗೆ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ಇವತ್ತು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಖರ್ಗೆ ಅವರು ದೆಹಲಿಗೆ ತೆರಳುವ ಮುನ್ನ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. 3-4 ಜನರನ್ನ ದೆಹಲಿಗೆ, ನಾನು ಕೂಡ ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದೇನೆ. ದೆಹಲಿಗೆ ಹೋದ ನಂತರ 3-4 ಜನರನ್ನ ಕರೆಸಿ ನಾನು ಅವರ ಜೊತೆ ಚರ್ಚೆಯನ್ನ ಮಾಡ್ತೇನೆ. ಅಂತಿಮವಾಗಿ ಮುಂದೆ ನಾವು ಯಾವ ರೀತಿಯಾದಂತಹ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅದರಂತೆ ನಾವು ನಡೆದುಕೊಳ್ತೇವೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖರ್ಗೆಯವರ ಸ್ಟೇಟ್ಮೆಂಟ್ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಸೊ ಇದರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯನವರ ನಿವಾಸ ರಾಜಕೀಯ ಚಟುವಟಿಕೆಗಳ ಕೇಂದ್ರವಾಗ್ತಾ ಇದೆ. ಅಹಿಂದ ನಾಯಕರಿಗೆ ಸಿದ್ದರಾಮಯ್ಯ ಅವರು ಬುಲಾವನ್ನ ಮಾಡಿದ್ರು. ತಕ್ಷಣ ಹೋಮ್ ಮಿನಿಸ್ಟರ್ ಕೂಡ ಕಾವೇರಿ ನಿವಾಸಕ್ಕೆ ಆಗಮಿಸಿದ್ರು. ಯಾಕೆಂದ್ರೆ ಪರಮೇಶ್ವರು ಸದಾಶಿವನಗರದ ನಿವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ನೀವು ಬೇಗನೆ ಕಾವೇರಿಗೆ ಬರಬೇಕು ಅನ್ನುವಂಥ ಬುಲಾವನ್ನ ಕೊಡ್ತಾರೆ. ತಕ್ಷಣ ಪರಮೇಶ್ವರ್ ಅವರು ಕಾವೇರಿ ನಿವಾಸಕ್ಕೆ ಬರ್ತಾರೆ. ಪರಮೇಶ್ವರ್ ಅವರ ಜೊತೆ ಚರ್ಚೆಯನ್ನ ಮಾಡುವಂತಹ ಸಂದರ್ಭದಲ್ಲೇ ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ಹರಿಪ್ರಸಾದ್ ಹಾಗೆ HC Mahadevappa ಅವರು ಭೇಟಿ ಕೊಡ್ತಾರೆ. ಸರ್ಕಾರಿ ನಿವಾಸದಲ್ಲಿ ಅವರ ಜೊತೆ ಸತೀಶ್ ಜಾರಕಿಹೊಳಿ ಮಾತುಕತೆಯನ್ನು ನಡೆಸ್ತಾರೆ. ನಂತರ ಸತೀಶ್ ಜಾರಕಿಹೊಳಿ ಹಾಗೆ ಮಹದೇವಪ್ಪ ಅವರು ಮತ್ತೆ ಕಾವೇರಿ ನಿವಾಸಕ್ಕೆ ಆಗಮಿಸ್ತಾರೆ. ಸಿದ್ದರಾಮಯ್ಯನವರ ಸಭೆಯಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ನಂತರ KN Rajanna ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಈಗ ಸಂತೋಷ್ ಲಾಡ್ ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಅಹಿಂದ ಸಚಿವರು ಕೂಡ ಈಗ ಸಿದ್ದರಾಮಯ್ಯನವರ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ನೀತಿ. ಯಾಕೆಂದ್ರೆ ಪ್ರಸಕ್ತ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ dk shivakumar ಅವ್ರಿಗೆ ಕುರ್ಚಿಯನ್ನ ತಪ್ಪಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಹಿಂದ ಸಮುದಾಯದ ನಾಯಕರು ಬಂದಂತೆ ಕಾಣಿಸ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರ ಮೇಲೆ ಬಹಳಷ್ಟು ಒತ್ತಡವನ್ನ ತರ್ತಾ ಇದ್ದಾರೆ. ಮಹದೇವಪ್ಪ ಹಾಗೆ ರಾಜಣ್ಣ ಅವರು ಯಾವುದೇ ಕಾರಣಕ್ಕೂ ಕೂಡ ನೀವು ಕುರ್ಚಿಯನ್ನ ಬಿಟ್ಕೊಡಬೇಡಿ, ನಾವು ನಿಮ್ಮ ಹಿಂದಿದ್ದೇವೆ, ನೀವು ಕುರ್ಚಿ ಬಿಡೋದಾದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಸರ್ಕಾರ ಎರಡೂ ಕೂಡ ಹೋಗ್ಲಿದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಮುಖ್ಯಮಂತ್ರಿಗಳ ಮುಂದೆ ಹೇಳಿದ್ದಾರೆ. ನಾವು ವರಿಷ್ಠರ ಮೇಲೆ ಒತ್ತಡವನ್ನು ತರ್ತೇವೆ, ಯಾವುದೇ ಕಾರಣಕ್ಕೆ ನೀವು ಕುರ್ಚಿಯಿಂದ ಕೆಳಗಿಳಿಯೋದು ಬೇಡ ಅನ್ನುವಂತಹ ಸ್ಪಷ್ಟ ತಮ್ಮ ಅಭಿಪ್ರಾಯವನ್ನ ಮುಖ್ಯಮಂತ್ರಿಗಳ ಮುಂದೆ ಹೇಳಿದ್ದಾರೆ. ಮುಖ್ಯಮಂತ್ರಿಯವರ ನಿವಾಸಕ್ಕೆ ಇನ್ನಷ್ಟು ನಾಯಕರು ಕೂಡ ಈಗ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರ ನಿವಾಸ ಈಗ ರಾಜಕೀಯ ಚಟುವಟಿಕೆಗಳ ಕೇಂದ್ರ ಆಗ್ತಾ ಇದೆ. ಅಹಿಂದ ನಾಯಕರು ಸಿದ್ದರಾಮಯ್ಯನವರ ಪರವಾಗಿ ಈಗ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಕಳೆದ 4-5 ದಿನಗಳಿಂದಲೇ ನಾವು ನೋಡ್ತಾ ಇದ್ವಿ, dk shivakumar ಅವರು ತಮ್ಮ ಆಪ್ತ ಶಾಸಕರನ್ನ ದೆಹಲಿಗೆ ಕಳಿಸುವ ಮೂಲಕ, ಅಲ್ಲಿ ಪೆರೇಡನ್ನ ಮಾಡಿಸುವ ಮೂಲಕ ವರಿಷ್ಠರ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಮಾಡಿದ್ರು. 2.5 ವರ್ಷಗಳಾಯ್ತು, ಈಗ ನನಗೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ತಮ್ಮ ಶಾಸಕರ ಬೆಂಬಲ ನನಗಿದೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಹೈಕಮಾಂಡ್ ಮೇಲೆ ಒಡ್ಡಿದ್ರು. ಆದ್ರೆ ಈಗ ಇಲ್ಲಿಯವರೆಗೂ ಕೂಡ ಸಿದ್ದರಾಮಯ್ಯ ಅವರು ಸುಮ್ಮನೆ ಇದ್ರು. ಈಗ ಇದ್ದಕ್ಕಿದ್ದಂತೆ ಖರ್ಗೆ ಅವರು ಯಾವಾಗ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಸದಾಶಿವನಗರದ ನಿವಾಸದಲ್ಲಿ, ಆ ಸ್ಟೇಟ್ಮೆಂಟ್ ಕೊಟ್ಟ ನಂತರ ಸಿದ್ದರಾಮಯ್ಯ ಇಲ್ಲಿ ಅಹಿಂದ ನಾಯಕರನ್ನ ಕರೆಸಿ ಮಾತನಾಡ್ತಾ ಇರುವಂತದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಮುಂದೆ ನಾವು ಯಾವ ರೀತಿಯಾದಂಥ ನಡೆಯನ್ನ ತೆಗೆದುಕೊಳ್ಬೇಕು ಅಂತೇಳಿ ಇಲ್ಲೂ ಕೂಡ ಒಂದು ರಾಜಕೀಯ ತಂತ್ರಗಾರಿಕೆ ಈಗಾಗಲೇ ಶುರುವಾಗಿದೆ. ಹೈಕಮಾಂಡ್ ಮಟ್ಟದಲ್ಲಿ ಯಾವಾಗ ಇವತ್ತು ನಾಳೆ 2 ದಿನಗಳ ಕಾಲ ಸಭೆ ಆಗತ್ತೆ ಅನ್ನುವಂಥ ಮಾಹಿತಿ ಬಂತು. ಹಾಗಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತ ಪ್ರಯತ್ನವನ್ನ ಈಗ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವ್ರಿಗಿನ್ನ ಹೆಚ್ಚಾಗಿ ಅವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಜಾರಕಿಹೊಳಿ ಹಾಗೆ KN Rajanna, Parameshwar, Hariprasad ಈ ಬಣ ಬಹಳ ಸ್ಪಷ್ಟವಾದಂತಹ ಒಂದು ಮೆಸೇಜ್ ಅನ್ನ ಇವತ್ತು ಹೈಕಮಾಂಡ್ಗೆ ರವಾನಿಸ್ತಾ ಇದೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.